ಎಲ್ರಿಗೂ ನಮಸ್ಕಾರ. ಮಸಾಲ Methi Chapati ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬಾಣಲಿಗೆ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನು ಅರಿಶಿನ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಪೌಡರು, ಅರ್ಧ ಟೀ ಸ್ಪೂನು ಹಸಿಮೆಣ್ಸಿನ ಪುಡಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಒಂದು ಅರ್ಧ ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದೆಲ್ಲ ಮನೆಯಲ್ಲೇ ಮಾಡ್ಕೊಂಡಿರೋವಂಥದ್ದನ್ನು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಒಂದು ಎರಡು ಹಿಡಿಯಷ್ಟು ಸಣ್ಣಗೆ ಹೆಚ್ಕೊಂಡಿರೋಂಥ ಮೆಂತ್ಯ ಸೊಪ್ಪು. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಕಾಲು ಸ್ಪೂನಷ್ಟು ಉಪ್ಪು, ಹಾಗೆ ಕಾಲು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಚಪಾತಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ, ಈಸಿ ಇರುತ್ತೆ ತಿನ್ನೋದಕ್ಕೂ. ನೋಡಿ, ಎರಡೂವರೆ ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದನ್ನು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕಾಗತ್ತೆ. ನಾವು ನೋಡಿಕೊಂಡು ನೀರು ಜಾಸ್ತಿನೂ ಆಗೋದು ಬೇಡ ಅಥವಾ ತುಂಬ ಗಟ್ಟಿನೂ ಕಲಿಸ್ಕೊಳ್ಳೋದು ಬೇಡ, ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೊ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಒಂದು ತಟ್ಟೆನ ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕಾಗತ್ತೆ. ಅದು ಹತ್ತು ನಿಮಿಷ ಆದಮೇಲೆ ನಾದ್ಕೊಳ್ಳೋದು ಅಂತಾರಲ್ಲ, ಹಾಗೆ ಚೆನ್ನಾಗಿ ನಾದ್ಕೋಬೇಕಾಗತ್ತೆ ಹಿಟ್ಟನ್ನು. ಇವಾಗ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಿಟ್ಟನ್ನ ತೊಗೊಂಡು ಇದನ್ನು ಚೆನ್ನಾಗಿ ಉಂಡೆ ಕಟ್ ಉಂಡೆ ಮಾಡಿಕೊಂಡು ಸ್ವಲ್ಪ ಅದ್ದಿಟ್ಟು ಗೋಧಿ ಹಿಟ್ಟನ್ನು ಅದ್ದಿಟ್ಟಿಗೆ ಹಾಕ್ಕೊಂಡು ಇದನ್ನು ಸಾಟಿ ಹಚ್ಚಿರೋ ಚಪಾತಿ ಮಾಡ್ತೀವಲ್ಲ ಆ ಥರ ಇದನ್ನು ತೋರಿಸ್ಕೊಡ್ತಿದ್ದೀನಿ ನೋಡಿ. ಸಾಟಿ ಹಚ್ಕೊಳ್ಳೋಣ, ಸ್ವಲ್ಪ ಈ ಥರ ಲಟ್ಟಿಸ್ಕೊಂಡು ಇದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಮತ್ತು ಇದನ್ನು ಟ್ರಯಾಂಗಲ್ ಶೇಪಲ್ಲಿ ಮಡಚ್ಕೊಳ್ಳೋಣ. ಈ ಥರ ಮಡಚ್ಕೊಂಡು ಇವಾಗ ಇದನ್ನು ತೆಳುವಾಗಿ ಚಪಾತಿ ಮಾಡ್ಕೊಳ್ಳೋಣ. ಇದು ಹೇಗೆ ಲಟ್ಟಿಸ್ಕೋಬೇಕಂದ್ರೆ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ತುದಿಗಳೆಲ್ಲ ತುಂಬ ತೆಳುವಾಗಿಯೇ ಲಟ್ಸ್ ಲಟ್ಟಿಸ್ಕೋಬೇಕಾಗತ್ತೆ. ಸೊ ಹೀಗೆ ತೆಳುವಾಗಿ ಲಟ್ಟಿಸ್ಕೊಂಡು ಇವಾಗ ಇದನ್ನು ಒಂದು ತವಾ ಮೇಲೆ ಚೆನ್ನಾಗಿ ಎರಡೂ ಕಡೆಯೂ ಬೇಯಿಸ್ಕೊಂಡಾಗ ಈ ಚಪಾತಿ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಮಕ್ಕಳಿಗೆ ಇದು ಇದಕ್ಕೆ ಖಾರ ಎಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ಅದಕ್ಕೆ ಸೈಡ್ ಏನು ಇಲ್ಲಿ ಚಟ್ನಿ ಅದೆಲ್ಲ ಇಲ್ಲದಿದ್ರೂ ನಡೆಯುತ್ತೆ. ಸ್ವಲ್ಪ ಸಾಸು ಏನಾದರೂ ಹಾಕ್ಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ಫಸ್ಟು ಒಂದು ಸೈಡ್ ಹಾಕಿ ಆದಮೇಲೆ ಅದನ್ನು ತಿರುವು ಹಾಕಿದ್ಮೇಲೆ ಆಮೇಲೆ ಎಣ್ಣೆ ಹಾಕ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ಸೈಡೂ ಸಹ ಒಂದು ಸ್ವಲ್ಪ ಕ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಎರಡೂ ಕಡೆಯೂ ಚೆನ್ನಾಗಿ ಚಪಾತಿ ಒಂದು ಕಂದು ಬಣ್ಣ ಬರೋ ಥರ ಬೇಯಿಸಿದ್ರೆ ತುಂಬಾ ರುಚಿಯಾದಂಥ ಚಪಾತಿ ಇದು. ಮಾಡೋದಕ್ಕೆ ಅತ್ಯಂತನೇ ಸುಲಭ. ಹಾಗೆ ಒಂದು ವಿಭಿನ್ನ, ನಾವು ಮಾಮೂಲಿ ಚಪಾತಿ ರೆಗ್ಯುಲರಾಗಿ ನಾರ್ಮಲ್ ಚಪಾತಿ ಬೇಜಾರಾದಾಗ ಈ ಥರದೊಂದು ಚಪಾತಿ ಲಂಚ್ ಬಾಕ್ಸ್ಗೆ ಮಾಡೋದ್ರಿಂದ ಮಕ್ಕಳಿಗೆ ತಿನ್ನೋಕ್ಕೂ ಸುಲಭ. ರೋಲ್ ಮಾಡಿ ನಾವು ಲಂಚ್ ಬಾಕ್ಸ್ಗೆ ಹಾಕ್ಕೊಡೋದ್ರಿಂದ ಅತ್ಯಂತ ಸುಲಭವಾಗಿ ಮಕ್ಕಳು ಅದನ್ನು ತಿನ್ಕೊಳ್ತಾರೆ. ನೋಡಿ, ದೊಡ್ಡವರು ತಿನ್ಬೋದು. ತುಂಬ ಚೆನ್ನಾಗಾಗಿದೆ, ತುಂಬ ಕಲರ್ಫುಲ್ಲಾಗಿ ಕಾಣ್ತಾಯಿದೆ, ತುಂಬಾ ರುಚಿಯಾದ ಚಪಾತಿ. ನಮಸ್ಕಾರ.